ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Electronic voting machine ಸರಿ ಇಲ್ಲ ಎನ್ನುವವರಿಗೆ ಸುಪ್ರೀಂ ಕೋರ್ಟು ಸರಿಯಾಗಿ ಝಾಡಿಸಿದೆ. ಯಾವ ರೀತಿ ಝಾಡಿಸಿದೆ ಅಂದರೆ, ಒಬ್ಬ ಜನಸಾಮಾನ್ಯ ಯಾವ ರೀತಿ ಇವರಿಗೆ ಉತ್ತರವನ್ನು ಕೊಡ್ತಾನೋ ಅದೇ ರೀತಿಯದಾದಂಥ ಚಾಟಿಯನ್ನು ಸುಪ್ರೀಂ ಕೋರ್ಟ್ ಬೀಸಿದೆ. ವಿಷಯ ಏನು ಅಂತ ಮೊದಲು ಹೇಳ್ತೇನೆ, ಆಮೇಲೆ ಇದ್ರ ಬಗ್ಗೆ ನಾವು ನೀವು ಚರ್ಚೆ ಮಾಡೋಣ. ವಿ ಕೆ ಪೌಲ್ ಎನ್ನುವಂಥ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡ್ತಾನೆ. ಏನಂತ? ಭಾರತ ದೇಶದಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳನ್ನು ಬಳಸಬಾರದು, ಅದರ ಬದಲಾಗಿ ಬ್ಯಾಲೆಟ್ ಪೇಪರನ್ನು ಬಳಸಬೇಕು. ಯಾಕೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳನ್ನು ಬಳಸಬಾರದು? ಯಾಕೆ ಬಳಸಬಾರದು ಅಂದರೆ, ಹಿಂದೆ ಒಂದ್ಸಲ ElonMusk ಅವರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳು ವಿಶ್ವಾಸಾರ್ಹವಲ್ಲ ಅಂತ ಹೇಳಿದ್ದಾರೆ, ಆದ್ದರಿಂದ ಬಳಸಬಾರದು. ಇನ್ನೊಂದು ಸಲ ಚಂದ್ರಬಾಬು ನಾಯ್ಡು ಅವರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳು ಸರಿ ಇಲ್ಲ ಅಂತ ಹೇಳಿದ್ರು, ಆದ್ದರಿಂದ ಇದನ್ನು ಬಳಸಬಾರದು. ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಳಸಿ ಚುನಾವಣೆ ಮಾಡಿದ ಸಂದರ್ಭದಲ್ಲಿ ಸಹಸ್ರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ನಡೆದಿದೆ ಅಂತ ಸ್ವತಃ ಚುನಾವಣಾ ಆಯೋಗ ಹೇಳಿದೆ, ಆದ್ದರಿಂದ ಎಲೆಕ್ಟ್ರಾನಿಕ್ ವೋಟಿಂಗ್ ವೋಟಿಂಗ್ ಮಷಿನ್ ಬಳಸಬಾರದು. ನೂರ ಐವತ್ತು ದೇಶಗಳಲ್ಲಿ ಬ್ಯಾಲೆಟ್ ಪೇಪರ್ ಬಳಸ್ತಾ ಇದ್ದಾರೆ, ಅವರು ಯಾರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಳಸ್ತಾ ಇಲ್ಲ, ಆದ್ದರಿಂದ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಳಸಬಾರದು. ಹೀಗಂತ ವಾದ ಮಂಡನೆಯನ್ನು ಮಾಡ್ತಾರೆ ದ್ವಿಸದಸ್ಯ ಪೀಠ, ಜಸ್ಟಿಸ್ ವಿಕ್ರಮ್ನಾಥ್ ಹಾಗೆ ಜೊತೆಗೆ ಜಸ್ಟಿಸ್ ಪಿ ಬಿ ವರಾಳೆ ಇರುವಂಥ ಬೆಂಚಿನಲ್ಲಿ ಇದರ ವಿಚಾರಣೆ ನಡೀತಾ ಇರ್ತದೆ. ಪಿ ಬಿ ವರಾಳೆ ಅವರು ಈ ಹಿಂದೆ ಕರ್ನಾಟಕದ ಹೈಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ದರು, ಅವರೀಗ ಸುಪ್ರೀಂ ಕೋರ್ಟ್ನಲ್ಲಿ ಜಸ್ಟಿಸ್ ಆಗಿದ್ದಾರೆ. ಅವ್ರ ಬೆಂಚಿಗೆ ಬಂದಿರುವಂಥ ಪ್ರಕರಣ ಇದು. ಸ್ವತಃ ಸುಪ್ರೀಂ ಕೋರ್ಟ್ನ ಜಡ್ಜ್ ಹೇಳ್ತಾರೆ, ಅಲ್ಲ ಸ್ವಾಮಿ, ನೀವು ಗೆದ್ದಾಗೆಲ್ಲ ನಿಮಗೆ ವೋಟಿಂಗ್ ಮಷಿನ್ ಸರಿ ಇರುತ್ತೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್. ಯಾವಾಗ ಸೋಲ್ತೀರಿ ಆವಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಇದು ವಿಶ್ವಾಸಾರ್ಹ ಅಲ್ಲ ಅಂತ ಹೇಳ್ತೀರಿ. ಇದು ಯಾವ ನ್ಯಾಯ? JaganReddy ಚುನಾವಣೆ ಗೆದ್ದಾಗ ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇತ್ತು, ಸೋತ ತಕ್ಷಣ ಇದು ಸರಿ ಇಲ್ಲ, ತಿರುಚಲಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೀರಿ. ಇನ್ನು ಎಲಾನ್ ElonMusk ಅಲ್ಲಿ ಏನೋ ಹೇಳಿದ್ದನ್ನು ಇಟ್ಟುಕೊಂಡು ನಾವಿಲ್ಲಿ ಯಾಕೆ ತೀರ್ಪು ಕೊಡಬೇಕು? ಮತ್ತು ElonMusk ಆ ವಿಷಯವಾಗಿ ಹೇಳಲಿಕ್ಕೆ ಅವನು ಯಾವ ಅಥಾರಿಟಿ ಅಂತ ನಾವು ಆತ ಹೇಳಿದ್ದನ್ನು ಒಪ್ಕೋಬೇಕು. ಇನ್ನು ಭ್ರಷ್ಟಾಚಾರದ ವಿಚಾರ, ನಾಳೆ ಬ್ಯಾಲೆಟ್ ಪೇಪರಲ್ಲಿ ಭ್ರಷ್ಟಾಚಾರ ಮಾಡಿ ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ಮಾಡಿದರೆ ಭ್ರಷ್ಟಾಚಾರ ಆಗೋದಿಲ್ಲ ಅನ್ನುವಂಥ ಗ್ಯಾರಂಟಿ ಏನು? ಯಾವ ಕಾರಣಕ್ಕೆ ಭ್ರಷ್ಟಾಚಾರ ನಿಂತು ಹೋಗತ್ತೆ? ನೀವು ವಿ ಕೆ ಪೌಲ್ ಅವ್ರ ಹಿಂದೆ ಬೇಕಾದಷ್ಟು ಒಳ್ಳೆ ಕೇಸ್ಗಳನ್ನ ಮಾಡಿದ್ದೀರಿ, ಈಗ ಇಂಥ ಕೇಸ್ ಹಿಡ್ಕೊಂಡು ಯಾಕ್ರಿ ಬಂದಿದ್ದೀರಿ ಅಂತ ಝಾಡ್ಸತ್ತೆ ಕೋರ್ಟು. ಮಜಾ ಅಂದ್ರೆ ವಿ ಕೆ ಪೌಲ್ ಅನ್ನುವನು ಈತ ಲ್ಯಾಂಡ್ ಗ್ರಾಬಿಂಗ್ ಕೇಸಲ್ಲಿ ಜೈಲಿಗೆ ಹೋಗಿ ಬಂದಂಥ ಮನುಷ್ಯ. ಈತ ಮರ್ಡರ್ ಕೇಸಲ್ಲಿ ಬೇಲ್ ಸಿಗಲಾರ್ದ ಹೈಕೋರ್ಟಲ್ಲಿ ಸುಪ್ರೀಂ ಕೋರ್ಟಿಂದ ಬೇಲ್ ತಗೊಂಡಂಥ ಮನುಷ್ಯ. ಬಹುಶಃ ಆ ಪೀಠಕ್ಕೆ ಈತನ ಇತಿಹಾಸ ಸರಿಯಾಗಿ ಗೊತ್ತಿಲ್ಲ ಅಂತ ಕಾಣುತ್ತೆ. ಈತ ಒಬ್ಬ ಎವೆಂಜಲಿಸ್ಟ್. ಈತ ಈತ ಜನರನ್ನ ಪ್ರಚೋದಿಸಿ ಧರ್ಮಾಂತರಣ ಮಾಡುವುದರಲ್ಲಿ ನಿಸ್ಸೀಮನಾದಂಥ ಮನುಷ್ಯ ವಿ ಕೆ ಪೌಲ್. ಈತ ದೇಶದ ವಿರುದ್ಧ ಈ ರೀತಿಯಾದಂಥ ಕೇಸ್ಗಳನ್ನು ಹಾಕ್ತಾನೆ. ಈತನ ಕಡೆಯಿಂದ ಕೇಸ್ ಹಾಕ್ಸ್ಲಿಕ್ಕೆ ನಮ್ಮಲ್ಲಿ ಜನಗಳಿದ್ದಾರೆ. ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ ಹೇಳಿ ಅರ್ಜಿಯನ್ನು ವಜಾಗೊಳಿಸುತ್ತೆ. ಅವ್ರು ಹೇಳ್ತಾರೆ, ನೂರ ಐವತ್ತು ದೇಶಗಳಲ್ಲಿ ಬ್ಯಾಲೆಟ್ ಪೇಪರಲ್ಲಿ ಮಾಡ್ತಾ ಇರುವಂಥ ಕಾರಣಕ್ಕೋಸ್ಕರ ನಮ್ಮ ದೇಶದಲ್ಲಿ ಯಾಕ್ರಿ ಮಾಡಬೇಕು ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆನ? ನಮ್ಮ ದೇಶ ಭಿನ್ನ ಆಗಿರಬಾರ್ದು ಅಂತ ಎಲ್ಲಿದೆ? ಆಮೇಲೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ತಾಂತ್ರಿಕವಾಗಿ ಏನು ದಾಖಲಾತಿಗಳಿದ್ದಾವೆ? ಯಾರೋ ಸೋತರು, ಯಾರೋ ಗೆದ್ರು, ಯಾರೋ ElonMusk ಹೇಳ್ದ, ಯಾರೋ ಚಂದ್ರಬಾಬು ನಾಯ್ಡು ಹೇಳ್ದ, JaganReddy ಹೇಳ್ದ ಅಂತ ಕೋರ್ಟು ಇಲ್ಲಿ ಕುತ್ಕೊಂಡು ಅದನ್ನು ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ಇಂಥ ಫಾಲ್ತು ವಿಷಯ ತೆಗೆದುಕೊಂಡು ಬಂದು ಕೋರ್ಟಿನ ಸಮಯವನ್ನು ವ್ಯರ್ಥ ಮಾಡಬೇಡಿ ಅಂತ ಕೋರ್ಟ್ ಹೇಳಿ ಅರ್ಜಿಯನ್ನು ವಜಾಗೊಳಿಸತ್ತೆ. ತನ್ಮೂಲಕ ಸುಪ್ರೀಂ ಕೋರ್ಟ್ ಕೂಡ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗೆ ಸಿಂಧುತ್ವವನ್ನು ಮತ್ತೊಂದು ಸಾರಿ ಘೋಷಿಸುತ್ತೆ. ಇದೇನು ಮೊದಲೇ ಸಲ ಅಲ್ಲ, ಹಿಂದೆ ಡಿ ವೈ ಚಂದ್ರಚೂಡ್ ಅವರು ಇದ್ದಾಗ ಕೂಡ ಇದೇ ರೀತಿಯ ಪ್ರಕರಣ ಬಂದಿತ್ತು. ಆಗಲೂ ಕೂಡ ಇದ್ದಕ್ಕಿದ್ದಾಗಿ ಚುನಾವಣೆಯ ಸಂದರ್ಭದಲ್ಲಿ ಬಂದಿತ್ತು. ಏನಂತ, ಪ್ರತಿಯೊಂದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗೂ ಒಂದು ವಿ ವಿ ಪ್ಯಾಟ್ ಇಡಬೇಕು ಅಂತ. ಇಡೀ ದೇಶದಲ್ಲಿ ಭಾರತ ದೇಶ ಅನ್ನೋದು ಬೇರೆ ಯುರೋಪಿನ ಒಂದು ಐವತ್ತು ರಾಷ್ಟ್ರ ಸೇರಿದ್ರೆ ಒಂದು ಭಾರತ ದೇಶ ಆಗತ್ತೆ. ಹಾಗಿರುವ ಸಂದರ್ಭದಲ್ಲಿ ಪ್ರತಿಯೊಂದಕ್ಕೂ ಅದನ್ನು ಇಟ್ಟು ಅದಕ್ಕೆ ಬೇಕಾದಂಥ ಸಿಬ್ಬಂದಿಗಳ ನಿಯೋಜನೆ ಮಾಡೋದು, ಅದು ಚುನಾವಣೆಯ ಸಂದರ್ಭದಲ್ಲಿ ಇದನ್ನ ಮಾಡಿ ಅಂತ ಕೇಳಿದರೆ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಹಾಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಚುನಾವಣಾ ಆಯೋಗದ ಮೇಲೆ ಅನಗತ್ಯವಾಗಿ ಈ ರೀತಿಯಾದಂಥ ಹೊರೆಯನ್ನು ಹೊರಿಸಿ ನೀವು ಮತದಾರರ ಮತದಾರರಲ್ಲಿ ಗೊಂದಲವನ್ನು ಮೂಡಿಸಬೇಡಿ ಅಂತ ಕಳೆದ ಬಾರಿ ಸುಪ್ರೀಂ ಕೋರ್ಟ್ ಹೇಳ್ತು. ನೀವು ಈ ರೀತಿ ಮಾಡೋ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಶ್ವಾಸಾರ್ಹತೆಯಿಂದ ನಡೆಯುವ ಚುನಾವಣೆಯನ್ನ ನೀವು ಈ ರೀತಿ ಗೊಂದಲವನ್ನು ಮೂಡಿಸಿ ಚುನಾವಣೆ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದೀರಿ ಅಂತ ಅರ್ಜಿಯನ್ನು ತಳ್ಳಿ ಹಾಕಿತ್ತು, ವಜಾಗೊಳಿಸಿತ್ತು. ಈಗ ಮತ್ತೆ ಈ ವಿ ಕೆ ಪೌಲ್ ಎನ್ನುವಂಥ ಪ್ರಭೃತಿ ಮತ್ತೆ ಕೋರ್ಟ್ಗೆ ಬಂದಿರ್ತಾನೆ. ನೋಡಿ, ಸುಪ್ರೀಂ ಕೋರ್ಟು ಬೇರೆ ಯಾರಿಗೂ ಐದು ಲಕ್ಷ ಹತ್ತು ಲಕ್ಷ ಪೆನಾಲ್ಟಿ ಹಾಕತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಸಹಸ್ರಾರು ಮೊಕದ್ದಮೆಗಳು ಪೆಂಡಿಂಗ್ ಇದ್ದಾವೆ. ಅಗತ್ಯವಾಗಿ ವಿಲೇವಾರಿ ಆಗಬೇಕಾದಂಥ, ತೀರ್ಪು ಬರಲೇಬೇಕಾದಂಥ ಎಷ್ಟೋ ಆದ್ಯತೆಯ ಪ್ರಕರಣಗಳು ವಿಳಂಬಗೊಳ್ತಾ ಇದ್ದಾವೆ. ಸಮಯ ಇಲ್ಲ ಕೋರ್ಟ್ನಲ್ಲಿ, ಜಡ್ಜ್ಗಳು ಸಾಕಾಗೋದಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಸಾಕಾಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇಂಥ ಫಾಲ್ತು ವಿಚಾರಣೆಗೆ ಸಮಯವನ್ನು ಕೊಡುವ ಮೂಲಕ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡ್ತಾರೆ ಇಂಥವ್ರು. ಏನು ಮಾಡಬೇಕು? ವಿ ಕೆ ಪೌಲ್ನಂಥವ್ರಿಗೆ ಒಂದು ಹ ಇಪ್ಪತ್ತೈದು ಲಕ್ಷ ಪೆನಾಲ್ಟಿ ಹಾಕಿದಾಗ ಇನ್ನೊಬ್ಬ ಅಪ್ಲಿಕೇಶನ್ ಹಾಕುವಾಗ ಯೋಚನೆ ಮಾಡ್ತಾರೆ, ರಿಜಿಸ್ಟ್ರಾರ್ ಹತ್ರ ಹೋಗಿ ಅರ್ಜಿ ಹತ್ರ ಅಡ್ಮಿಟ್ ಮಾಡಿಸ್ಲಿಕ್ಕೆ ಕೇಸನ್ನು ಆಲೋಚನೆ ಮಾಡಬೇಕಾಗತ್ತೆ.
ಪ್ರತಿ ಬಾರಿ ಕೂಡ ಯಾವಾಗ ಯಾವಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ವಿರುದ್ಧವಾಗಿ ಇವರು ಕತ್ತಿಯನ್ನು ಝಳಪಿಸಿದ್ದಾರೋ ಅವಾಗೆಲ್ಲ ಇವರಿಗೆ ನಿರಾಸೆಯಾಗಿರೋದು, ಇವರ ಮನಸ್ಸಿಗೆ ತದ್ವಿರುದ್ಧವಾದಂಥ ತೀರ್ಪುಗಳೇ ಬಂದಿರೋದು. ಇವರು ಕೇವಲ ಕೋರ್ಟಿಗೆ ಹೋಗೋದಲ್ಲ, ನಿರಂತರವಾಗಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಕುರಿತಾಗಿ ಚುನಾವಣಾ ಆಯೋಗಕ್ಕೆ ಇವರು ಕಂಪ್ಲೇಂಟ್ ಕೊಡ್ತಾನೆ ಇರ್ತಾರೆ. ಕಳೆದ ಬಾರಿ ಅಭಿಷೇಕ್ ಮನು ಸಿಂಘ್ವಿ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣವನ್ನು ಇಟ್ಕೊಂಡು ಕೋರ್ಟ್ನಲ್ಲಿ ಮಧ್ಯಾಹ್ನ ವಾದ ಮಾಡ್ತಾರೆ. ಬೇಗ ವಿಲೇವಾರಿ ಮಾಡಿಸಿ ಹೋಗಿ ಅಲ್ಲಿ ಚುನಾವಣಾ ಆಯೋಗದ ಮುಂದೆ ನಿಂತಿರ್ತಾರೆ, ನಿಮ್ಮ ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ. ಚುನಾವಣಾ ಆಯೋಗ ಪ್ರತಿ ಬಾರಿ ಚುನಾವಣೆ ನಡೆಯೋದಕ್ಕಿಂತ ಮುಂಚೆ ಡೆಮೋ ಅಂತ ಏರ್ಪಾಡು ಮಾಡಿರುತ್ತೆ. ಅದಾದ್ಮೇಲೆ ಎಲ್ಲ ದಾಖಲಾತಿಗಳನ್ನು ಕೊಡುತ್ತೆ, ಎಷ್ಟು ಸಾಧ್ಯವೋ ಅಷ್ಟು ಪಾರದರ್ಶಕವಾಗಿರ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ ಇವರು ಯಾವಾಗ ಸೋಲ್ತಾರೋ ಆವಾಗ ಇಂಥ ಮಾತುಗಳನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಈ ಸಲ ಹಾಗೆ ಹೇಳಲಾರರು ಅಂತ ನಾನು ಪರಿಭಾವಿಸಿದ್ದೆ. ಯಾಕೆಂದರೆ ಎರಡು ಚುನಾವಣೆ ನಡೀತವೆ, ಒಂದು ಮಹಾರಾಷ್ಟ್ರದಲ್ಲಿ, ಇನ್ನೊಂದು ಜಾರ್ಖಂಡದಲ್ಲಿ. ಜಾರ್ಖಂಡದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸೋಲಾಗಿದೆ, ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತು ಭಾರತೀಯ ಜನತಾ ಪಾರ್ಟಿ ಈ ಬಾರಿ, ಆದರೆ ಯಶಸ್ಸು ಸಿಗಲಿಲ್ಲ. ಜಾರ್ಖಂಡ್ ಮುಕ್ತಿ ಮೋರ್ಚಾಗೆ ಅಲ್ಲಿ ಯಶಸ್ಸು ಲಭ್ಯ ಆಯಿತು. ಇಲ್ಲಿ ಮಹಾಯುತಿಗೆ ಸರ್ಕಾರ ರಚನೆಗೆ ಮತದಾರ ತನ್ನ ಆಶೀರ್ವಾದವನ್ನು ನೀಡಿದ. ಹೀಗಾಗಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಹೆಸರು ಬರೋದಿಲ್ಲ ಅನ್ಕೊಂಡಿದ್ದೆ. ಆದರೆ ಈಗ ನೋಡಿದರೆ ಮೂರ್ನಾಲ್ಕು ದಿವಸವರೆಗೂ ಸುಮ್ಮನಿದ್ರು ಎಲ್ಲರೂ. ಮೂರ್ನಾಲ್ಕು ದಿವಸ ಆದಮೇಲೆ ಖ್ಯಾತೆ ತೆಗಿಲಿಕ್ಕೆ ಶುರು ಮಾಡಿದ್ರು. ಏನಂತ ಮಲ್ಲಿಕಾರ್ಜುನ ಮುತ್ಯ ಶುರು ಮಾಡಿದೆ, ಈತನಂತ ತೀಸ್ ಮಾರ್ ಖಾನ್ನ ತುರ್ರಂ ಖಾನ್ನ ಇನ್ನೊಬ್ಬ ನೋಡ್ಲೆ ನಾನು. ಈ ತುರ್ರಂ ಖಾನ್ ಹೇಳ್ತಾ ಇದ್ದಾರೆ ಈಗ ಮಲ್ಲಿಕಾರ್ಜುನ ಮುತ್ಯ, ಮತ್ತೆ ಈತ ಭಾರತ್ ಜೋಡೋ ಯಾತ್ರೆ ಮಾಡ್ಬೇಕಂತ ರಾಹುಲ್ ಗಾಂಧಿ ಇವರು ಸಲಹೆಯನ್ನ ಕೊಡ್ತಾ ಇದ್ದಾರೆ. ಏನಂತ, ಜನರಲ್ಲಿ ನೀವು ಅವೇರ್ನೆಸ್ ಅನ್ನು, ಜಾಗೃತಿಯನ್ನು ಮೂಡಿಸ್ಬೇಕು. ನಮ್ಮ ನಾಯಕರಾದಂಥ ಜನನಾಯಕರಾದಂಥ ರಾಹುಲ್ ಗಾಂಧಿ ಅವರು ಏನಂತ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬೇಡ, ಬ್ಯಾಲೆಟ್ ಮೂಲಕ ನಾವು ಚುನಾವಣೆಯಲ್ಲಿ ಮತ ಹಾಕ್ತೀವಿ ಅಂತ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಯಾವ ರೀತಿ ಭಾರತ್ ಜೋಡೋ ಯಾತ್ರೆ ಅದೇ ರೀತಿಯ ಯಾತ್ರೆಯನ್ನು ಮಾಡಿ ಅಂತ ನಾನು ರಾಹುಲ್ ಗಾಂಧಿ ಅವರಲ್ಲಿ ಭಿನ್ನವಿಸಿಕೊಳ್ತೀನಿ ಅಂತ ಈತ ಭಾಷಣದಲ್ಲಿ ಹೇಳ್ತಾರೆ ಮಲ್ಲಿಕಾರ್ಜುನ ಮುತ್ಯ. ಅಲ್ಲ ರೀ ಮಲ್ಲಿಕಾರ್ಜುನ ಮುತ್ಯ, ನೀವು ನಿಮ್ಮ ಅಸಮರ್ಥತೆಯನ್ನು ಈ ರೀತಿ ಯಾಕ್ರಿ ಮುಚ್ಕೋತೀರ? ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಆಗಿ ನೀವು ಮಾಡಬೇಕು. ಏನಂತ, ಜನರಿಗೆ ಈ ರೀತಿಯದಾದಂಥ ನಮ್ಮ ಬ್ಯಾಲೆಟ್ ಪೇಪರ್ ಬ್ಯಾ ಬೇಕು ನಮಗೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬೇಡ ಅಂತ ಜನರಲ್ಲಿ ಆ ಜಾಗೃತಿ ಮೂಡಿಸೋ ನೀವು ಮೂಡಿಸ್ಬೇಕು. ನೀವು ಸೀನಿಯರ್ ಮೋಸ್ಟ್ ಲೀಡ್ರು ಅಂತ ಅನ್ಸ್ಕೊಂಡ್ರು, ಎಂಬತ್ನಾಲ್ಕು ವರ್ಷ ನಿಮಗೆ, ಸುಮಾರು ಅರವತ್ತು ವರ್ಷ ರಾಜಕಾರಣ ಮಾಡಿದ್ದೀರಿ. ರಾಹುಲ್ ಗಾಂಧಿ ಹೋಗಿ ಭಾರತ್ ಜೋಡೋ ಯಾತ್ರೆ ಮಾಡಿ ಮತಯಂತ್ರ ಬೇಡ ಅಂತ ಹೇಳಿ, ಬ್ಯಾಲೆಟ್ ಪೇಪರ್ ಬೇಕು ಅಂತ ಹೇಳಿ ಅಂತ ಅವ್ರು ಕೇಳ್ಕೊತಾ ಇದ್ರಿ. ಅಂದರೆ ಚುನಾವಣೆಯ ಸೋಲಿಗೆ ರಾಹುಲ್ ಗಾಂಧಿ ಕಾರಣ ಅಲ್ಲ ಅಂತ ಮುಚ್ಚಿ ಹಾಕುವ ಪ್ರಯತ್ನ. ಎರಡನೇದು, ರಾಷ್ಟ್ರೀಯ ಅಧ್ಯಕ್ಷನಾಗಿ ನನ್ನಿಂದ ಈ ಚುನಾವಣೆ ಗೆಲ್ಲಿಕ್ಕಾಗಲಿಲ್ಲ ಅನ್ನೋದನ್ನು ಈ ರೀತಿಯಾಗಿ ಮುಚ್ಚಿ ಹಾಕುವ ಪ್ರಯತ್ನವನ್ನು ಈ ಮಲ್ಲಿಕಾರ್ಜುನ ಮುತ್ಯ ಮಾಡ್ತಾ ಇದ್ದಾರೆ. ಇಂಥ ತುರ್ರಂ ಖಾನ್ಗಳನ್ನು ನೋಡಿ ನೋಡಿ ನಮಗೂ ಬೇಜಾರಾಗಿದೆ. ಜನ ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಯಾಕೆಂದರೆ ಮತ ಹಾಕಿದ ಮತದಾರನಿಗೆ ತನ್ನ ಯಾವ ಪಕ್ಷ ಗೆಲ್ಲತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ನಮಗೆ ವಿಶ್ಲೇಷಕರಿಗೆ ಗೊತ್ತಿರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಮಾಯಕವಾದ ಮತದಾರರಿಗೆ ಬರೀ ಪಲ್ಸ್ ಬಿಟ್ಟು ನಾಡಿ ಮಿಡಿತ ಏನಿದೆ ನಾಡಿನಲ್ಲಿ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಾವು ಲೆಕ್ಕಾಚಾರ ಮಾಡೋರು ಎಷ್ಟು ನೈಂಟಿ ಪರ್ಸೆಂಟ್ ಸೋಲ್ಬೋದು, ಆದರೆ ಜನ ಯಾವತ್ತೂ ಆ ರೀತಿಯಾದಂಥ ತಪ್ಪು ಗ್ರಹಿಕೆಯಲ್ಲಿ ಇರೋದಿಲ್ಲ. ಈ ಮಲ್ಲಿಕಾರ್ಜುನ ಮೂತ್ಯಾಗೆ ಜನ ಮತ್ತೊಂದು ಸಲ ಸರಿಯಾಗಿ ಬುದ್ಧಿ ಕಲಿಸ್ಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.